ನಾನು ರಘು ನಿಡುವಳ್ಳಿ, ಸಿನಿಮಾ ಸಂಭಾಷಣೆಕಾರ. ಸಿನಿಮಾಗೆ ಬರಬೇಕು ಅಂತ ಬಂದವನಲ್ಲ, ಒಂದು ಕೆಲಸ. ನಮ್ಮ ಕಾಮಿಡಿ ಟೈಮ್ ಗಣೇಶ್ ಅವರ ಕೊನೆ ಸೀರಿಯಲ್ ಅಂದರೆ ಮುಂಗಾರು ಮಳೆಗೆ ಅಂತ ಕೇರ ಫುಟ್ಪಾತ್ ಸಿನಿಮಾದಲ್ಲಿ ನನಗೊಂದು ಅಸಿಸ್ಟೆಂಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಸಿಕ್ತು. ಅದು ನನ್ನ ಮೊದ bell bottom cinema. Bell bottom cinema ಯಾರನ್ನ ಜೈಕಾರನ ನಮಗೆ ನಾವೇ ಹಾಕೋಬಾರ್ದು, ಜನ ಮೆರೆಸಿದ್ರೆ ಮೆರವಣಿಗೆ, ಜನ ಬೆಳೆಸಿದ್ರೆ ಬೆಳವಣಿಗೆ ಅಂತ. ಡೈಲಾಗ್ ರೈಟರ್ಗೆ ಎಷ್ಟು ಸಂಭಾವನೆ ಕೊಡ್ತಾರೆ ಅನ್ನೋದು ಎಲ್ಲರ ತಲೆಯಲ್ಲೂ ಪಾಪಪ್ ಆಗುವಂಥ ಒಂದು ವಿಚಾರ. ಯಾಕೆಂದ್ರೆ ಸಿನಿಮಾ ಅಂತ ಇವಾಗಲೂ ಅಸಮಾಧಾನ ಇದೆಯಾ ಅಂದ್ರೆ ಇದೆ ಅಂತಾರೆ. ಅಂದ್ರೆ ಸೀರಿಯಲ್ ಅನ್ನೋದು ವಿಜುವಲ್ ಮೀಡಿಯಾ ಅನ್ನೋದನ್ನ ಮರೆತು ನೀನು ಡೈಲಾಗ್ ಬರೀ ಅಂತ. ಅಂದ್ರೆ ಆದಿಪುರುಷ್ ಸಿನಿಮಾನ ಕನ್ನಡಕ್ಕೆ ಮಾಡಿದೆ. ಆ ಕಡೆ ಸಂಭಾವನೆ ಕೊಡ್ತಾರೆ, ಆದರೆ ಅವ್ರ ಹೆಸರು ಹಾಕೋತಾರೆ. ಇನ್ ಕೆಲವು ಕಡೆ ಹೆಸರು ಹಾಕ್ತಾರೆ, ಸಂಭಾವನೆ ಕೊಡಲ್ಲ. ಎರಡೂ ಇದೆ. ಇದು ಒಂದು ಕುಟುಂಬ ಸಮೇತ ಹೋಗಿ ನೋಡುವಂಥ ಕತೆಗಳು ಬರ್ತಾ ಇಲ್ಲ. ಬರೀ ಅಂದ್ರೆ ನಾನು ಇದನ್ನ ಮೊಬೈಲಲ್ಲಿ ನೋಡಿದ್ರೆ ಸಾಕು ಅನ್ಸ್ಬಿಟ್ರೆ ಅವರು ಓ ಟಿ ಟಿಲಿ ಬರೋರು ನಡಿಬೇಕು ಅಂತಂದ್ರೆ ಇರೋರೇ ಒಂದ್ ಎರಡು ಮೂರು ಸಿನಿಮಾ ಮಾಡ್ಬೇಕಾಗತ್ತೆ, ನಮ್ಮ ದೊಡ್ಡ ದೊಡ್ಡ ಹೀರೋಗಳು. ಬಟ್ ಆದ್ರೆ ಇಲ್ಲಿ ಏನಾಗ್ತಿದೆ, ದಿನೇ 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 ಆಡಿಯನ್ಸ್ನ ಕರ್ಕೋಬೇಕಾಗುತ್ತೆ. ಈ ತರ ಶಿಸ್ತಿಲ್ದೆ ಹೋದ್ರೆ ಒಂದು ಟಿಕೆಟ್ ಪ್ರೈಸಲ್ಲಿ. ನನಗೊಂದು ಕಾಡುವ ಕತೆ ಬಂದಾಗ ನಾನು ಡೈರೆಕ್ಷನ್ ಮಾಡಬೇಕು ಅನ್ನೋದೊಂದು ಖಂಡಿತವಾಗಿದೆ. ನಮಸ್ಕಾರ, ನಾನು ರಘು ನಿಡುವಳ್ಳಿ, ಸಿನಿಮಾ ಸಂಭಾಷಣೆಕಾರ. ನನ್ನ ಹಿನ್ನೆಲೆ ಬಗ್ಗೆ ಹೇಳಬೇಕು ಅಂತಂದ್ರೆ, ಚಿಕ್ಕಮಗಳೂರು ಡಿಸ್ಟಿಕ್ನ ಕಡೂರು ತಾಲೂಕಿನ ಪಂಚನಹಳ್ಳಿ ಪಕ್ಕದ ಒಂದು ಪುಟ್ಟ ಹಳ್ಳಿ ನಮ್ಮದು ನಿಡುವಳ್ಳಿ ಅಂತ ಅಂದ್ಬಿಟ್ಟು. ನಮ್ಮ ತಂದೆ ಬಸವರಾಜು ಅಂತ, ನಮ್ಮ ತಾಯಿ ಜಯಮ್ಮ ಅಂತ ಅಂದ್ಬಿಟ್ಟು. ಅಲ್ಲಿ ನಾವು ಸಾರಾಯಿ ಮಾಡ್ತಾ ಇದ್ವಿ. ಅದಾದ ನಂತರ ನಾವು ತಿಪ್ಟೂರಿಗೆ ಬಂದು ಈಗ ಈಗ ಕೂಡ ಇರೋದು ಕೂಡ ನಮ್ಮ ತಂದೆ ತಾಯಿ ತಿಪ್ಟೂರಿನಲ್ಲೇ. ಸೊ ತಿಪ್ಟೂರಿನಲ್ಲಿ ಪಿ ಯು ಸಿ ಆದಮೇಲೆ ಮುಂಚೆಯಿಂದ ಸಿನಿಮಾ ಆಸಕ್ತಿ ಅಂದರೆ ಸಿನಿಮಾ ನೋಡೋದು ಆ ಥರದ ಒಂದು ಆಸಕ್ತಿ ಇತ್ತು. ಬಟ್ ನಾನು ಸಿನಿಮಾಗೆ ಬರಬೇಕು ಅಂತ ಬಂದವನಲ್ಲ, ಒಂದು ಕೆಲಸ ಹುಡ್ಕೊಂಡು ಪಿ ಯು ಸಿ ಆದ ನಂತರ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಕೆಲಸ ಹುಡ್ಕೊಂಡು ಬಂದಂಥ ನಾನು ಸಹಜವಾಗಿ ಸಿನಿಮಾಗೆ ಹೇಗೆ ಬಂದೆ ಅಂತಂದರೆ, ನಮ್ಮ ಕಸಿನ್ ಬ್ರದರ್, ನಮ್ಮ ದೊಡ್ಡಮ್ಮನ ಮಗ ಲಕ್ಷ್ಮೀಕಾಂತ್ ಅಂದ್ಬಿಟ್ಟು ಮೇಕಪ್ ಮ್ಯಾನು, ಅವರು ತುಂಬ ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಲಿ ಇದ್ದರು. ಸೊ ಅವ್ರ ಜೊತೆ ನಾನು ಅಸಿಸ್ಟೆಂಟ್ ಆಗಿ ಯಾವ ಅಂದರೆ ಸಿನಿಮಾಗೆ ಬರಬೇಕು ಅಂತಲ್ಲ, ಏನಾದರೂ ಕೆಲಸ ಹುಡ್ಕೋಬೇಕು ಅಂದರೆ ಮನೆಯಲ್ಲಿ ಇದ್ದ ಸಮಸ್ಯೆಗಳಿಗೆ ಏನೋ ಒಂದು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಸೀರಿಯಲ್ನಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಮೊದಲನೇ ಸೀರಿಯಲ್ ಬಂದ್ಬಿಟ್ಟು ಡುಮ್ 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 ಅಂತ, ಎಸ್ ನಾರಾಯಣ್ ಅವರು ಡೈರೆಕ್ಟ್ರು. ಅದಾದ ನಂತರ ಸುಮತಿ ಅಂತ ಒಂದು ಸೀರಿಯಲ್ ಬಂತು. ಒಂದು ಐನೂರು ಎಪಿಸೋಡ್ ಬಂತು ಅದು. ಮುನ್ನೂರು ಎಪಿಸೋಡ್ವರೆಗೂ ನಾನು ಒಂದು ಮೇಕಪ್ ಅಸಿಸ್ಟೆಂಟ್ ಆಗಿ, ಅದಾದಮೇಲೆ ಒಂದು ಇನ್ನೂರು ಎಪಿಸೋಡ್ಗೆ ನಾನೇ ಸ್ವತಃ ಮೇಕಪ್ ಮ್ಯಾನ್ ಆಗಿ, ಅದಾದಮೇಲೆ ಈಶ್ವರಿ ಅಂತ ಒಂದು ಸೀರಿಯಲ್ ಬಂತು ಸರ್, ಅದು ಎಸ್ ನಾರಾಯಣ ಅವ್ರದ್ದೇನೆ. ಇವರು ನಮ್ಮ ಕಾಮಿಡಿ ಟೈಮ್ ಗಣೇಶ್ ಅವರ ಕೊನೆ ಸೀರಿಯಲ್ ಅಂದರೆ ಮುಂಗಾರು ಮಳೆಗೆ ಅಂತ ಹಿಂದೆ. ಆ ಸೀರಿಯಲಲ್ಲಿ ನಾನು ಮೇಕಪ್ ಮ್ಯಾನ್ ಆಗಿ ಕೆಲಸ ಮಾಡ್ತಾಯಿದ್ದೆ.
ಅದಾದ ನಂತರ ಅಲ್ಲಿ ಆ ಕೆಲಸ ಮಾಡೋ ಪ್ರೋಸೆಸ್ಸಲ್ಲಿ ಏನಾಗ್ತಿತ್ತು, ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಮತ್ತು ಡೈರೆಕ್ಷನ್ನು ಇದ್ರ ಬಗ್ಗೆ ಒಂದು ಕುತೂಹಲ, ಇದು ಒಂಥರ ಬೇರೆ ಥರ ಇದೆಯಲ್ಲ, ಅಂದರೆ ಇವ್ರು ಕ್ರಿಯೇಟ್ ಮಾಡಿದ್ದಕ್ಕೆ ಎಲ್ಲರೂ ಸ್ಪಂದಿಸ್ತಾ ಹೋಗ್ತಾರೆ, ನಟರು ಅಭಿನಯಿಸ್ತಾ ಹೋಗ್ತಾರೆ, ಟೆಕ್ನಿಷಿಯನ್ಸು ಎಲ್ಲ ಪೂರಕವಾಗಿ ಕೆಲಸ ಮಾಡ್ತಾ ಹೋಗ್ತಾರೆ, ಒಂದು ಡೈರೆಕ್ಟರ್ ಜಾಬ್ ಮಾಡೋದು ಅನ್ನೋ ಅನ್ನೋದು ಒಂದು ಕಮಾಂಡಿಂಗ್ ಜಾಬ್ ಅನ್ನೋ ಒಂದು ಕುತೂಹಲ ಹುಟ್ಟಿ ನನಗೆ ಅದನ್ನು ಅಬ್ಸರ್ವ್ ಮಾಡ್ತಿದ್ದೆ ಅಷ್ಟೇ. ಬಟ್ ಅಲ್ಲಿ ಅವಕಾಶ ಇರಲಿಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗುವಂಥದ್ದು. ಅದಕ್ಕೆ ಏನು ಮಾಡ್ತಾ ಇದ್ದೆ ಅಂದರೆ, ಸಪೋಸ್ ಯಾರಾದ್ರು ನಮ್ಮ ಡೈರೆಕ್ಟರ್ ಲುಕ್ ಕೊಡು ಅಂತಂದ್ರೆ ಹೋಗ್ಬಿಟ್ಟು ಕ್ಯಾಮ್ರಾ ಪಕ್ಕದಲ್ಲಿ ಲುಕ್ ಕೊಡೋದು. ಅದಾದಮೇಲೆ ಆರ್ ಚಂದ್ರು ಅಲ್ಲಿ ರೈಟರ್ ಆಗಿದ್ದರು, ಅವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡೋದು ಕತೆಗಳ ಬಗ್ಗೆ. ಸೊ ಈ ಥರ ಒಂದು ಸಿನಿಮಾಗಿಂತ ಮುಂಚೆನ ನನ್ನ ಸೀರಿಯಲ್ ಜರ್ನಿ. ಅದಾದಮೇಲೆ ಸಿನಿಮಾ ಅನ್ನೋದು ಕಿರುತೆರೆಯಲ್ಲಿರೋ ಎಲ್ಲರಿಗೂ ಒಂದು ದೊಡ್ಡ ಕುತೂಹಲ, ಸಿನಿಮಾಗೆ ಹೋಗ್ಬೇಕು, ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಕನಸು. ಆ ನಿಟ್ಟಿನಲ್ಲಿ ಯಾರು ಅಸೋಸಿಯೇಟ್ ಡೈರೆಕ್ಟರ್ಗಳನ್ನ ಅವ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಇವೆಲ್ಲ ಇರ್ತಿತ್ತು. ನಾನು ಮತ್ತು ಚಂದ್ರು ಇಬ್ಬರು ಪ್ಯಾರಲಲ್ ಆಗಿ ಟ್ರೈ ಮಾಡ್ತಾ ಇದ್ವಿ. ಅವನು ಡೈರೆಕ್ಷನ್ ಟ್ರೈ ಮಾಡ್ತಿದ್ದ, ಅವನು ಒಂದಷ್ಟು ನನಗಿಂತ ಮುಂಚೆನೇ ಕೆಲಸ ಮಾಡ್ತಿದ್ದ. ನನಗಿನ್ನೂ ಅವಕಾಶಗಳು ಸಿಕ್ಕಿರಲಿಲ್ಲ. ಮಾಸ್ಟರ್ ಕಿಶನ್ ಅವರ ಕೇರ ಫುಟ್ಪಾತ್ ಸಿನಿಮಾದಲ್ಲಿ ನನಗೊಂದು ಅಸಿಸ್ಟೆಂಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಸಿಕ್ತು. ಅದು ನನ್ನ ಮೊದಲ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ. ಅದಾದ ನಂತರ ಎಸ್ ನಾರಾಯಣ್ ಅವ್ರ ಜೊತೆ ಚಂಡ, ದಕ್ಷ ಅದೆಲ್ಲ ಸಿನಿಮಾಗಳು ಮಾಡಿದ್ದೀನಿ. ಅದಾದ್ಮೇಲೆ ಜಯತೀರ್ಥ ಅವರ ಒಲವೇ ಮಂದಾರ ಇಂದ ಹಿಡಿದು ಬೆಲ್ ಬಾಟಮ್ವರೆಗೂ ನಾನು ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಓ ಜಂಗಲ್ ಜಾಕಿ ಈ ಥರ ಸಾಹೇಬ, ಒಂದು ಹದಿನೈದು ಸಿನಿಮಾಗಳಿಗೆ ಅಸಿಸ್ಟೆಂಟು ಅಸೋಸಿಯೇಟ್ ಕೋ ಡೈರೆಕ್ಟರ್ ಆಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಬಂದೆ. ಈ ಸಂಭಾಷಣೆ ವಿಚಾರಕ್ಕೆ ಅಂತ ಬಂದರೆ ಬರವಣಿಗೆ ಅಭಿರುಚಿ ಇತ್ತು. ನನ್ನ ಹಾಸ್ಟೆಲಲ್ಲಿ ಓದಬೇಕಾದ್ರೂ ಕೂಡ ಸಾಹಿತ್ಯ ಓದೋದು, ಕಾದಂಬರಿ ಓದೋದು, ಕತೆಗಳನ್ನ ಓದೋದು, ಮತ್ತು ಯಾವ್ದಾದ್ರು ಕಾಂಪಿಟೇಷನ್ಗಳಿಗೆ ಕವನಗಳನ್ನ ಬರೆಯೋದು, ಕತೆಗಳನ್ನ ಬರೆಯೋದು. ದೀಪಾವಳಿ ವಿಶೇಷಾಂಕದಲ್ಲಿ ಕೂಡ ನನ್ನ ಕತೆ ಮೆಚ್ಚುಗೆ ಪಡೆದ ಕತೆ ಅಂತ ಬಂದಿದೆ. ಈ ಒಂದು ಬರವಣಿಗೆ ಅಂದರೆ ಸಿನಿಮೇತರವಾದ ಬತ ಬರವಣಿಗೆಯ ಒಂದು ಅಭಿರುಚಿ ಇದ್ದಿದ್ದಷ್ಟೇ. ಅದು ಬಿಟ್ಟರೆ ಸಿನಿಮಾಗೆ ಯಾವುದು ಬರೆದಿರಲಿಲ್ಲ, ಬರೀಬೇಕು ಅನ್ನೋ ಆಸೆ ಇತ್ತು. ಆವಾಗ ಇದು ಹೇಗೆ ಪ್ರಾಕ್ಟೀಸ್ ಆಯಿತು ಅಂತಂದರೆ, ನಮ್ಮ ಡೈರೆಕ್ಟರ್ಗಳು ಯಾವ್ದಾದ್ರು ಒಂದು ಸೀನ್ ಕರೆಕ್ಷನ್ ಇದ್ದರೆ ನೋಡ್ರಿ ಒಂದು ಸ್ವಲ್ಪ ಮಾಡ್ಕೊಡ್ತೀಯ ಹಾಗೆ ಹೀಗೆ ಅಂತಂದಾಗ ನಾನು ಅದನ್ನು ಟ್ರೈ ಮಾಡಿ ಟ್ರೈ ಮಾಡಿ ಸ್ವಲ್ಪ ಆ ಪ್ರಾಕ್ಟೀಸ್ ಆಗಿತ್ತು ಸರ್. ಕೆಲವು ಸರ್ತಿ ಹೇಗಾಗುತ್ತೆ ಅಂತಂದರೆ, ನಾವು ಸುಮ್ಮನೆ ಯಾವ ಉದ್ದೇಶವೂ ಇಲ್ಲದೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಹೋಗ್ತೀವಿ. ಬರವಣಿಗೆ ವಿಚಾರದಲ್ಲಿ ನನಗೇನು ಕ್ರೆಡಿಟ್ ಇರಲಿಲ್ಲ, ಮತ್ತೊಂದಿಲ್ಲ, ಸುಮ್ಮನೆ ಯಾರೋ ಬರ್ದಿದ್ದನ್ನ ಕರೆಕ್ಷನ್ ಮಾಡೋದು ಈ ಥರದ್ದೇನೋ ಮಾಡ್ತಿದ್ದೆ. ಈ ಬುಲೆಟ್ ಬಸ್ಸೆ ಸಿನಿಮಾದಲ್ಲಿ ಏನಾಯಿತು ಅಂದರೆ, ನಾನು ಆ ಸಿನಿಮಾ ಕೋ ಡೈರೆಕ್ಟ್ರು, ದೊಡ್ಡ ನಿರ್ ಡೈಲಾಗ್ ರೈಟರ್ ಒಬ್ಬರು ಅದಕ್ಕೆ ಬರಿಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಲಿಲ್ಲ. ಬೇರೆ ಡೈಲಾಗ್ ರೈಟರ್ನ ಹುಡುಕ್ತಾ ಇದ್ವಿ. ಆ ಪ್ರೊಸೆಸ್ಸಲ್ಲಿ ನಾನು ಮೈಲಾರಿ ಸಿನಿಮಾ ಮತ್ತು ನಂದಾದೀಪ ಅಂತ ಒಂದು ಆರ್ಟ್ ಫಿಲ್ಮ್ಗೆಲ್ಲ ಬರೆದಿದ್ದು ಗೊತ್ತಿತ್ತು ನಮ್ಮ ಒಬ್ಬ ನನ್ನ ಜೊತೆ ಇದ್ದಂಥ ಒಬ್ಬ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗ ರಾಜೇಂದ್ರ ಅಂತ ನನಗೆ. ಅವನು ನಮ್ಮ ಡೈರೆಕ್ಟರ್ಗೆ, ಸರ್ ರಘುನು ಡೈಲಾಗ್ ರೈಟರ್ ಅಲ್ವಾ, ಟ್ರೈ ಮಾಡ್ಬೋದಲ್ಲ ಅಂತ ಅಂದರು. ಸೊ ಅವಾಗ ಅವಕಾಶ ಕೊಟ್ಟರು. ಒಂದು ಹತ್ತು ಸೀನ್ ಬರೆದೆ ನಾನು. ಹತ್ತು ಸೀನ್ ಬರೆದಾಗ ನಮ್ಮ ಸಾರು ಅಲ್ಲಿವರೆಗೂ ಎರಡು ಸಿನಿಮಾ ಏನು ಬರೆದಿದ್ರು ಅದು ಅವರೇ ಡೈಲಾಗ್ ಬರ್ಕೊಂಡಿದ್ದು. ಇದು ಸ್ವಲ್ಪ ಕಾಮಿಡಿ ಜಾನರ್ ಆಗಿರೋದ್ರಿಂದ ನನಗೊಂದು ಅವಕಾಶ ಕೊಟ್ಟರು. ಆ ಹತ್ತು ಸೀನ್ ರೀಡಿಂಗ್ ಕೊಟ್ಟಾಗ ಶರಣ್ ಸಾರಿಂದ ಹಿಡಿದು ಎಲ್ಲರಿಗೂ ಭಾಳ ಇಷ್ಟ ಆಯಿತು. ಆ ಜರ್ನಿ ಹೇಳ್ಬೇಕು ಅಂದ್ರೆ ನಾನು ಒಂದು ಸ್ವಲ್ಪ ಲಕ್ಕಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಿನಿಮಾ ರಿಲೀಸ್ ಆಗುವ ಮುಂಚೆನೇ ನನಗೆ ಒಂದು ಎರಡು ಮೂರು ಸಿನಿಮಾಗಳು ಸಿಕ್ಕಿತ್ತು. ನಮ್ಮ ಮಾಸ್ಟರ್ ಇವರು ನಮ್ಮ ವರ್ಷ ಮಾಸ್ಟರ್ ಅವ್ರ ಸಿನಿಮಾಗಳಿಗೆ ಮಾರುತಿ ಏಟ್ ಹಂಡ್ರೆಡ್ ಸಿನಿಮಾಗೆ ನನಗೆ ಅವಕಾಶ ಸಿಕ್ತು. ಅದಾದಮೇಲೆ ನಾನು ಮತ್ತು ವರಲಕ್ಷ್ಮಿ ಅಂತ ಅಂದ್ಬಿಟ್ಟು ಪ್ರೀತಮ್ ಗುಬ್ಬಿ ಅವ್ರ ಸಿನಿಮಾ. ಸೊ ಹೀಗೆ ನನ್ನ ಡೈಲಾಗ್ ರೈಟರ್ ಜರ್ನಿ ಶುರುವಾಗಿದ್ದು. ನನಗೆ ದೊಡ್ಡ ಬ್ರೇಕ್ ಅಂತ ಅಂದರೆ ಆಬ್ವಿಯಸ್ಲಿ ಇದು ನಮ್ಮ bell bottom cinema. Bell bottom ಸಿನಿಮಾದಿಂದನೇ ನನ್ನನ್ನು ತುಂಬ ಜನ ಗುರುತಿಸ್ತಾರೆ. ಮತ್ತು ಇನ್ನೊಂದು ರೆಕಗ್ನೇಷನ್ ಅಂತಂದರೆ ನಾನು ಹರ್ಷ ಮಾಸ್ಟರ್ ಸಿನಿಮಾಗಳಿಗೆ ತುಂಬ ಬರೆದಿರೋದ್ರಿಂದ ಮೈನ್ ಸ್ಟ್ರೀಮ್ ಸಿನಿಮಾದಲ್ಲಿ ನನ್ನನ್ನು ಗುರುತಿಸಿದ್ರು ತುಂಬ ಜನ. ಅಂದರೆ ನಾನು ಮಾರುತಿ ಏಟ್ ಹಂಡ್ರೆಡಿಂದ ಹಿಡಿದು ಅಂಜನಿ ಪುತ್ರ, ಸೀತಾರಾಮ ಕಲ್ಯಾಣ, ವೇದ, ಬಜರಂಗಿ ಟು ಈ ಎಲ್ಲ ಎಲ್ಲ ಸಿನಿಮಾಗಳಿಗೂ ನಾನು ಕೆಲಸ ಮಾಡ್ಕೊಂಡು ಬಂದೆ. ಇಲ್ಲಿವರೆಗೂ ಒಂದು ಮೂವತ್ತೈದು ಸಿನಿಮಾಗಳಿಗೆ ನಾನು ಡೈಲಾಗ್ ರೈಟರಾಗಿ ವರ್ಕ್ ಮಾಡಿದ್ದೀನಿ. ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಅಂಜನಿ ಪುತ್ರದಲ್ಲಿ ನನಗೆ ಅವರ ಪರಿಚಯ ಆಗಿದ್ದು ಹರ್ಷ ಮಾಸ್ಟ್ರಿಂದ. ನೀವೆಲ್ಲರೂ ಕೇಳಿರ್ತೀರ ಈ ಡೈಲಾಗು, ಆರನ ಜೈಕಾರನ ನಮಗೆ ನಾವೇ ಹಾಕೋಬಾರ್ದು, ಜನ ಮೆರೆಸಿದ್ರೇ ಮೆರವಣಿಗೆ, ಜನ ಬೆಳೆಸಿದ್ರೆ ಬೆಳವಣಿಗೆ ಅಂತ. ಈ ಡೈಲಾಗ್ನ ಹಿನ್ನೆಲೆ ಹೇಳ್ಬೇಕು ಅಂತಂದರೆ ಅದು ಆ್ಯಕ್ಚುಲಿ ಸ್ಪಾಟಲ್ಲಿ ಬರೆದಿದ್ದಂಥದ್ದು ಡೈಲಾಗು. ಏನಂದರೆ ಅಲ್ಲಿ ಒಂದು ಹೀರೋಯಿಸಮ್ ಎಂಟ್ರಿ ಡೈಲಾಗ್ ಬೇಕು, ಹೀರೋ ಎಂಟ್ರಿ ಡೈಲಾಗ್ ಅಂತಿತ್ತು. ಬಟ್ ಅಲ್ಲಿವರೆಗೂ ಬಂದ್ ಬರ್ತಾ ಇದ್ದ ಪ್ಯಾಟರ್ನಲ್ಲಿ ಆ ಟ್ರೈ ಆ ಟೈಮಲ್ಲಿ ಏನಾಗ್ತಿತ್ತು, ಕೌಂಟ್ರ್ ಕೊಡೋ ಥರದ್ದು ಏನೋ ಒಂದು ಡೈಲಾಗ್ಗಳು ಬರ್ತಾ ಇದ್ವು. ಬಟ್ ಇವ್ರ ವ್ಯಕ್ತಿತ್ವಕ್ಕೆ ಅದು ಪೂರಕವಾಗಿರಲ್ಲ, ಇವ್ರು ಎಲ್ಲರ ಜೊತೆ ಬೆರೀತಾರಲ್ವಾ, ಅದು ನಾನು ಆ ಒಡನಾಟಲ್ಲಿ ಕಂಡಿದ್ದು ನಾನು. ಸೊ ಹಂಗಾಗಿ ಅವರ ವ್ಯಕ್ತಿತ್ವವನ್ನೇ ಬಿಂಬಿಸುವಂಥ ಆ ಡೈಲಾಗ್ ಡೈಲಾಗ್ನ ಕಾಯಿನ್ ಮಾಡಿದ್ದು. ಅವರು ಏನಂದರೆ ಯಾವ್ದಾದ್ರು ಒಂದು ವಿಚಾರ ಇಷ್ಟ ಆದಾಗ ಅಪ್ರಿಷಿಯೇಟ್ ಮಾಡೋದು ಇದೆಲ್ಲ ತುಂಬ ಇದೆ. ಸಾಯುವ ಮುಂಚೆ ಎರಡು ದಿನದ ಹಿಂದೆ ನಾನು ಅವರ ಮೀಟ್ ಆಗಿದ್ದೀನಿ ಇಲ್ಲಿ ಪ್ರೀ ರಿಲೀಸ್ ಇವೆಂಟ್ ನಮ್ಮ ಬಜರಂಗಿ ಟೂ ಸಿನಿಮಾದ್ದು. ಇನ್ನೊಂದು ಬೇಜಾರಿನ ವಿಚಾರ ಏನಂತಂದರೆ ಅವರ ನೆಕ್ಸ್ಟ್ ಎರಡು ಸಿನಿಮಾಗಳಿಗೆ ನಾನು ಡೈಲಾಗ್ ರೈಟ್ರು ಆಲ್ರೆಡಿ ಬರೆದಿದ್ದೆ. ಒಂದು ಪಿ ಆರ್ ಕೆ ಬ್ಯಾನರ್ಲೇ ಆಗಬೇಕಾಗಿದ್ದಂಥದ್ದು ನಮ್ಮ ಜೇಕಬ್ ವರ್ಗೀಸ್ ಅವರು ಡೈರೆಕ್ಟ್ರು, ಮತ್ತು ಇನ್ನೊಂದು ನಮ್ಮ ದಿನಕರ್ ತೂಗುದೀಪ್ ಅವರು ಡೈರೆಕ್ಟ್ರು, ಜಯಣ್ಣ ಅವರು ಪ್ರೊಡ್ಯೂಸರು. ಆ ಎರಡು ಸಿನಿಮಾದು ಡೈಲಾಗ್ ವರ್ಷನ್ ಆಗಿತ್ತು. ಸೊ ಅದಾಗಲಿಲ್ಲ ಅನ್ನೋದೊಂದು ತುಂಬ ನೋವಿನ ವಿಚಾರ. ಡೈಲಾಗ್ ರೈಟರ್ಗೆ ಎಷ್ಟು ಸಂಭಾವನೆ ಕೊಡ್ತಾರೆ ಅನ್ನೋದು ಎಲ್ಲರ ತಲೆಯಲ್ಲೂ ಪಾಪಪ್ ಆಗುವಂಥ ಒಂದು ವಿಚಾರ. ಯಾಕೆಂದರೆ ಸಿನಿಮಾ ಅಂತ ಬಂದ ತಕ್ಷಣ ನಿಮಗೆಲ್ಲರಿಗೂ ಜನರು ಜನಸಾಮಾನ್ಯರಿಗೆ ಅನಿಸುತ್ತೆ, ಒಂದು ಇಪ್ಪತ್ತೈದು ಕೋಟಿ ಪಿಕ್ಚರಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದರೆ ಇವನಿಗೂ ಕೋಟಿಗಟ್ಟಲೆ ಸಿಗ್ಬೋದು ಅನ್ನೋದು ಒಂದು ಜನಸಾಮಾನ್ಯರ ತಲೆಯಲ್ಲಿ ಬರುವಂತೆ ವಿಚಾರ. ಬಟ್ ವಾಸ್ತವ ಅದಾಗಿರಲ್ಲ. ನಾವು ಇನ್ನೂ ಗುರುತಿಸ್ಕೊಳ್ಳೋ ಹಂತದಲ್ಲಿ ದುಡ್ಡು ತುಂಬ ಜನ ಕೊಡೋದು ಇಲ್ಲ. ಒಂದು ಹಂತದಲ್ಲಿ ಅಂದರೆ ನಿಮ್ಗೆ ಹೆಸರಿದ್ದಾಗ, ನಿಮ್ಮ ಅನಿವಾರ್ಯತೆ ಅವರಿಗಿದ್ದಾಗ ಅದು ದುಡ್ಡು ಕೊಡುವಂಥದ್ದು ಆಗುತ್ತೆ ಸಂಭಾವನೆ ವಿಚಾರದಲ್ಲಿ. ಇನ್ನೊಂದು ಏನಂದ್ರೆ ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋಗ್ತೀವಲ್ಲ ಆವಾಗ ಆಗುತ್ತೆ. ಇವಾಗಲೂ ಅಸಮಾಧಾನ ಇದೆಯಾ ಅಂದರೆ ಇದೆ.
ಸಮಾಧಾನ ಇದೆಯಾ ಅಂತಂದರೆ ಅದು ಒಂದು ಮಟ್ಟಕ್ಕಿದೆ. ಯಾಕೆಂದರೆ ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ನಾನು ಒಂದು ಮಟ್ಟಕ್ಕೆ ಪರವಾಗಿಲ್ಲ, ಸಿನಿಮಾದಿಂದನೇ ಬದುಕು ಕಂಡುಕೊಂಡು ಹೆಂಡತಿ ಮಕ್ಕಳು ಸಾಕೊಂಡು ಆರಾಮಾಗಿದ್ದೀನಿ. ಬಟ್ ಎಲ್ಲರಿಗೂ ಈ ಥರದ್ದು ಆಗಿಲ್ಲ. ತುಂಬ ಜನರಿಗೆ, ನನ್ನ ಸ್ನೇಹಿತರ ಬಳಗದಲ್ಲೇ ತುಂಬ ಜನರಿಗೆ ಸಂ ಸಂಭಾವನೆ ವಿಚಾರದಲ್ಲಿ ಮೋಸಗಳಾಗ್ತಿದೆ. ಅದೆಲ್ಲ ಇದು ಆ ಒಂದು ವೃತ್ತಿಪರತೆ ನಾವೆಷ್ಟು ಕೂಗಾಡಿದ್ರೂ ಅದು ಯಾವತ್ತು ನಿರ್ಮಾಪಕರಿಗೆ ಬರಬೇಕು. ಯಾಕೆ ಅಂತಂದರೆ ಇವತ್ತು ಬಾಯಿ ಮಾತಲ್ಲಿದೆ, ಬರವಣಿಗೆ ಅನ್ನೋದು ಸಿನಿಮಾಗೆ ತುಂಬ ಮುಖ್ಯ ಅನ್ನೋದು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತೀವಿ, ಅದೊಂಥರ ಏನಂತಾರೆ ಫ್ಯಾನ್ಸಿ ಸ್ಟೇಟ್ಮೆಂಟ್. ಆ್ಯಕ್ಚುಲಾಗಿ ಅದಿದೆಯಾ? ಇಲ್ಲ. ಯಾಕೆಂದರೆ ಬೇರೆ ಬೇರೆ ಕಾರಣಗಳಿಗೆ ಸಿನಿಮಾ ಆಗುತ್ತೆ. ಯಾವುದೋ ಹೀರೋ ಡೇಟ್ ಸಿಕ್ಕಿದ್ದಕ್ಕೆ ಸಿನಿಮಾ ಆಗುತ್ತೆ, ಅಂದರೆ ಸಂತೆ ಹೊತ್ತಿಗೆ ಮೂರು ಮೊಳ ನೇಯೋದು ಅನ್ನೋ ಥರದ್ದು ಕೆಲಸಗಳು ತುಂಬ ಆಗುತ್ತೆ. ಸೊ ಹಂಗಾಗಿ ಬರಹಗಾರನ ಅನಿವಾರ್ಯತೆ, ಬರಹಗಾರನಿಗೆ ರೆಕಗ್ನೇಷನ್ ಸಿಕ್ಕಾಗ ಅವನ ಸಂಭಾವನೆ ಕೂಡ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಜನರಲ್ ಆಗಿ ನಾನೀಗ ಕ್ಲಾಸಸ್ ತಗೋತೀನಿ, ಕೆಲವರು ಡೈರೆಕ್ಷನ್ ಕ್ಲಾಸಸ್ಸು, ರೈಟಿಂಗ್ ಕ್ಲಾಸಸ್ಸು, ಅಲ್ಲೆಲ್ಲರದು ಒಂದು basic question, sir dialogue writing ಅಂದರೆ ಏನು, ಮತ್ತು ಬೇರೆ ಬೇರೆ ಫಾರ್ಮ್ಯಾಟ್ ಡೈಲಾಗ್ ರೈಟಿಂಗಿಗೆ ಏನೋ ಡಿಫ್ರೆನ್ಸ್ ಇದೆಯಾ ಅಂತ. ನನ್ನ ಅನಿಸಿಕೆ, ನನ್ನ ನನ್ನ ಗ್ರಹಿಕೆ ಸರ್, ಇದು ಇದು ಯೂನಿವರ್ಸಲ್ ಅಂತಲ್ಲ, ನನ್ನ ಗ್ರಹಿಕೆ. ನಾನು ಹೇಳಬೇಕು ಅಂತಂದರೆ ಹೌದು ಸರ್, ಬೇರೆ ಬೇರೆ ಫಾರ್ಮ್ಯಾಟ್ಗೆ ಒಂದೊಂದು ಒಗ್ಕೊಬೇಕಾಗುತ್ತೆ. ಈಗ ನಾನು ಸೀರಿಯಲ್ ಸಂಭಾಷಣೆ ವಿಚಾರಕ್ಕೆ ಅಂತ ಬಂದರೆ, ಸೀರಿಯಲ್ ಅನ್ನೋದು ವಿಜುವಲ್ ಮೀಡಿಯಾ ಹೌದು, ಬಟ್ ಆದರೆ ಅವರು ಸ್ಟ್ರಿಕ್ಟಾಗಿ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅಂದರೆ, ಸೀರಿಯಲ್ ಅನ್ನೋದು ವಿಜುವಲ್ ಮೀಡಿಯಾ ಅನ್ನೋದನ್ನ ಮರೆತು ನೀನು ಡೈಲಾಗ್ ಬರೀ ಅಂತ. ಅಂದರೆ ಆ ಎಲ್ಲವನ್ನು ಡೈಲಾಗ್ನಲ್ಲೇ ಕನ್ವೆ ಮಾಡೋಕೆ ಟ್ರೈ ಮಾಡ್ತಾರೆ. ನೀವು ಗಮನಿಸಿರ್ಬೋದು, ಸ್ವಾಗತದ ದಾಟಿಯಲ್ಲಿ ಪೇಜ್ ಪೇಜ್ ಗಟ್ಟಲೆ ಮಾತುಗಳಿರ್ತದೆ. ನನಗೆ ನೋವಾಗ್ತಿದೆ ಅನ್ನೋದು ನಮಗೆ ಆಲ್ರೆಡಿ ಎಕ್ಸ್ಪ್ರೆಷನ್ ಗೊತ್ತಾದರೂ ಅವ್ರು ಡೈಲಾಗಲ್ಲಿ ಕೂಡ ಅದನ್ನ ಕನ್ವೆ ಮಾಡೋಕೆ ಟ್ರೈ ಮಾಡ್ತಾರೆ. ನಾನು ಒಬ್ಬ ಸೀರಿಯಲ್ ಡೈಲಾಗ್ ರೈಟರ್ನ ಇದ್ರ ಬಗ್ಗೆ ಕೇಳಿದೆ, ಸರ್ ಯಾಕೆ ಸರ್ ಹೀಗೆ ಆಡಿಯನ್ಸಿಗೆ ಗೊತ್ತಾಗೋದನ್ನ ಕೂಡ ನೀವು ಡೈಲಾಗಲ್ಲಿ ಹೇಳಕ್ಕೆ ಟ್ರೈ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅವರು ಹೇಳಿದ ವಿಷಯ ಇಷ್ಟೇ, ಅದನ್ನ ನೋಡುವಂಥ ಆಡಿಯನ್ಸ್ ಏನಿದಾರಲ್ಲ ಹೌಸ್ ವೈಫ್ಸು, ಅವರು ಟಿ ವಿ ಮುಂದೆನೇ ಸ್ಟಿಕನ್ ಆಗಿ ಕೂತ್ಕೊಂಡು ನೋಡಲ್ಲ. ಅವ್ರವ್ರ ಕೆಲಸ ಮಾಡ್ಕೊಂಡು ಎಲ್ಲ ಅಡುಗೆ ಮಾಡ್ಕೊಂಡು ಸೀರಿಯಲ್ಲು ಅಂದರೆ ಆ ಸೀರಿಯಲ್ ಓಡ್ತಾ ಇರಬೇಕು, ಅದ್ರ ಆಡಿಯೋ ಕೇಳ್ತಾ ಇರಬೇಕು, ಅವರು ಕೆಲಸ ಮುಂದುವರಿಸ್ತಾ ಇರಬೇಕು. ಸೊ ಈ ನಿಟ್ಟಿನಲ್ಲಿ ಹಂಗಾಗಿರೋದ್ರಿಂದ ಅವರು ಎಲ್ಲವನ್ನು ಟೆಕ್ಸ್ಟು, ಸಬ್ ಟೆಕ್ಸ್ಟು, ಅವ್ರ ಎಕ್ಸ್ಪ್ರೆಷನ್ನು, ಕೋಪ ಎಲ್ಲವನ್ನು ಡೈಲಾಗಲ್ಲಿ ಹಾಕಕ್ಕೆ ಶುರು ಮಾಡ್ತಾರೆ. ಅದನ್ನು ಅವರು ಅವರು ಗೃಹಿಣಿಯರು ಏನೋ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವ್ರ ಕೆಲಸ ಮುಂದುವರಿಸ್ತಾರೆ. ಅಂದರೆ ಎಲಾಬ್ರೇಟೆಡ್ ಆಗಿ ಹೇಳಕ್ಕೆ ಶುರು ಮಾಡ್ತಾರೆ. ಬಟ್ ಸಿನಿಮಾದಲ್ಲಿ ಹಂಗಾಗಲ್ಲ. ಸಿನಿಮಾದಲ್ಲಿ ನನ್ನ ದೃಷ್ಟಿಲಿ ಏನಂದರೆ ಟೆಕ್ಸ್ಟ್ಗಿಂತ ಹೆಚ್ಚಾಗಿ ಸಬ್ ಟೆಕ್ಸ್ಟ್ನ ಬರಿಬೇಕು ನಾವು. ಟೆಕ್ಸ್ಟ್ ಅಂತಂದರೆ ನಿಮಗೆ ಸಹಜವಾಗಿ ಫಸ್ಟ್ ಲೇಯರಲ್ಲಿ ಅರ್ಥ ಆಗೋವಂಥದ್ದು. ಸಬ್ ಟೆಕ್ಸ್ಟ್ ಅಂದರೆ ಅದ್ರ ಒಳಗಿರುವಂಥ ಗಾಢವಾದ ಅರ್ಥ ಏನಿದೆ ಅದನ್ನು ಧ್ವನಿಸೋದಕ್ಕೆ ಟ್ರೈ ಮಾಡಬೇಕು ಸಿನಿಮಾದಲ್ಲಿ. ಮತ್ತು ಕ್ರಿಸ್ಪ್ ಆಗಿರಬೇಕು, ಒನ್ ಲೈನರ್ಸ್ ಇರಬೇಕು ಅಂತ ನನ್ನ ಆಸೆ. ಯಾಕೆಂದರೆ ನಿಮಗೆ ಇವತ್ತು ರೀಲ್ಸಲ್ಲಿ ಎಲ್ಲ ವೈರಲ್ ಆಗೋದು ಆ ಥರದ್ದು ಒನ್ ಲೈನರ್ಸೇ. ಸೊ ಸೀರಿಯಲ್ಲು ಮತ್ತು ಸಿನಿಮಾ ಅಂತ ಬಂದರೆ ಅಲ್ಲಿ ವಿವರವಾಗಿರಬೇಕು, ಇಲ್ಲಿ ಸ್ಫುಟವಾಗಿರಬೇಕು. ಇದು ನನ್ನ ನನ್ನ ಗ್ರಹಿಕೆ. ಸಂಭಾಷಣೆ ವಿಚಾರ ಅಂತ ಬಂದರೆ ಸರ್, ಅದ್ರ ಜೊತೆಗೆ ಬರುವಂಥದ್ದು ದೊಡ್ಡ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ನೇಟಿವಿಟಿ. ಅಂದರೆ ಒಂದು ಭಾಷೆಗೆ ಒಂದು ಸೊಗಡಿದೆ.
ಆ ಸೊಗಡಿನಲ್ಲೇ ಬರಿಬೇಕಾಗುತ್ತೆ, ಆವಾಗಲೇ ಅದು ಆಪ್ತವಾಗೋದು, ಅದು ಕನ್ನಡ ಸಿನಿಮಾ ಅನ್ಸ್ಕೊಳ್ಳೋದು. ನೀವು ಕೆಲವು ಡಬ್ಬಿಂಗ್ ಪಿಕ್ಚರ್ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಿರುತ್ತೆ, ಅಂದರೆ ಅವ್ರು ಕಾಯಿನ್ ಮಾಡುವಂಥದ್ದು ಭಾಷೆನ ಎಲ್ಲವೂ ಅದು ಇಲ್ಲ ಇದು ನಮ್ದಲ್ಲ ನಮ್ದಲ್ಲ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇರುತ್ತೆ. ಸೊ ಈ ಥರದ ಸವಾಲು ನನಗೆ ಬಂದಿರೋದು ಯಾವಾಗ ಅಂದರೆ, ನಾನು ಆದಿಪುರುಷ್ ಸಿನಿಮಾನ ಕನ್ನಡಕ್ಕೆ ಮಾಡಿದೆ, ಮತ್ತು ರಾಧೇಶ್ಯಾಮ್ ಸಿನಿಮಾ, ಮಾ ಇದು ನಮ್ಮ ಟೈಗರ್ ನಾಗೇಶ್ವರ ಸಿನಿಮಾ. ಸೊ ಇದನ್ನು ಮಾಡಿದಾಗ ಒಂದು ಪ್ರಾದೇಶಿಕತೆಯನ್ನು ಟಚ್ ಕೊಡೋದೇ ಒಂದು ದೊಡ್ಡ ಸವಾಲು ಬೇರೆ ಭಾಷೆ ಸಿನಿಮಾಗಳಿಗೆ. ಅಂದರೆ ಬೇರೆ ಭಾಷೆ ಸಿನಿಮಾಗಳಲ್ಲಿ ಅಲ್ಲಿ ಏನೋ ಒಂದು ಮೆಟಫರ್ ಬಳಸಿರ್ತಾರೆ, ಅದು ಇಲ್ಲಿ ಕನ್ನಡದ ಮೆಟಫರ್ನ ಹುಡುಕಿ ಬಳಸಬೇಕಾಗುತ್ತೆ ನಾವು. ಮತ್ತೆ ಅಲ್ಲೊಂದು ಸೊಗಡಿರುತ್ತೆ. ಈಗ ಟೈಗರ್ ನಾಗೇಶ್ವರ ವಿಚಾರಕ್ಕೆ ಬಂದರೆ ಅದು ತೆಲಂಗಾಣ ಸ್ಲ್ಯಾಂಗಲ್ಲಿ ಇದ್ದಂಥ ಒಂದು ಸಿನಿಮಾ, ಅದು ಸಂಭಾಷಣೆ. ನಾನಿಲ್ಲಿ ಅದಕ್ಕೆ ಹತ್ರವಾಗಿರೋದು ಯಾವ್ದಿರುತ್ತೆ ಅಂತ ಅಂದ್ಬಿಟ್ಟು ಉತ್ತರ ಕರ್ನಾಟಕ ಭಾಷೆಯನ್ನ ಅದಕ್ಕೆ ಬಳಸ್ಕೊಂಡೆ. ಸೊ ಈ ಥರ ಬೇರೆ ಭಾಷೆಯಿಂದ ಇಲ್ಲಿಗೆ ತರ್ಜುಮೆ ಮಾಡಬೇಕಾದ್ರೆ ಆ ಎಚ್ಚರಿಕೆ ಇರಬೇಕು. ಮಲೈಕೋಟೆ ವಾಲಿಬನ್ ಅಂತ ಒಂದು ಸಿನಿಮಾ, ಮಲಯಾಳಂ ಸಿನಿಮಾ ಇಲ್ಲಿ ಕನ್ನಡಕ್ಕೆ ನಾನು ಬರೆದಾಗ ಅದು ಸ್ವಲ್ಪ ಬುಕ್ಕಿಶ್ ಲ್ಯಾಂಗ್ವೇಜ್ನ ಕೇಳ್ತಿತ್ತು, ಅದರಲ್ಲೊಂದು ಅಸಂಗತವಾದ ಕೆಲವು ಸಂಭಾಷಣೆಗಳು ಬರ್ತಿತ್ತು, ಒಂದು ಸಾಹಿತ್ಯ ಎಲ್ಲ ತುಂಬ ಗಾಢವಾಗಿ ಓದ್ಕೊಂಡಿರ್ಬೇಕಾಗುತ್ತೆ ಆ ಥರದ ವಿಚಾರ ಬಂದಾಗ. ಸೊ ಇದು ನಾನು ಗಮನಿಸಿರೋದು. ಅಂದರೆ ಇಲ್ಲೇನಾದ್ರು ತರ್ಜುಮೆ ಮಾಡ್ಬೇಕಾದ್ರೆ ತುಂಬ ಕಾನ್ಷಿಯಸ್ ಆಗಿ ಪ್ರಜ್ಞಾಪೂರ್ವಕವಾಗಿ ನಮ್ಮ ನೇಟಿವಿಟಿಯನ್ನು ಗಮನ ಕೊಟ್ಟು ನಾವು ಬರಿಬೇಕಾಗತ್ತೆ. ಅದೇ ಎಲ್ಲ ಈಗ ಕಳೆದ ವರ್ಷ ಇನ್ನೂರ ಎಪ್ಪತ್ತೆರಡು ಸಿನಿಮಾ ರಿಲೀಸ್ ಆಯಿತು. ಆದರೆ ಹಿಟ್ಟಾಗಿದ್ದು ಜನರಿಗೆ ತಲುಪಿದ್ದು ಒಂದು ಏಳೆಂಟು ಸಿನಿಮಾಗಳು, ಬೆರಳೆಣಿಕೆ ಸಿನಿಮಾಗಳು. ಯಾಕೆ ಹಿಂಗಾಗುತ್ತೆ, ಹೊಸರು ಸಿನಿಮಾ ಯಾಕೆ ಜನರಿಗೆ ತಲುಪ್ತಿಲ್ಲ ಅನ್ನೋದೊಂದು ಪ್ರಾಕ್ಟಿಕಲ್ ಕ್ವಶನ್ಸು ಬರುತ್ತೆ. ನನ್ನ ಗ್ರಹಿಕೆ, ನನ್ನ ಉತ್ತರ ಏನಂತಂದರೆ, ಕೆಲವು ಸರ್ತಿ ಏನಾಗಿರುತ್ತೆ ಅಂದರೆ ಸರ್, ಇದು ಮಾರ್ಕೆಟಿಂಗ್ ವಿಚಾರದಲ್ಲಿ ನಾವು ಎಡವಿರ್ಬೋದು. ಅಂದರೆ ಹೊಸಬ್ರು ಆ ಮಾರ್ಕೆಟಿಂಗು ಮತ್ತು ಇನ್ನೊಂದು ಏನಂದರೆ ಸಿನಿಮಾಗೆ ಇನ್ವಿಟೇಷನ್ ಕಾರ್ಡೇನೆ ಟ್ರೇಲರು ಮತ್ತು ಸಾಂಗು ಅದನ್ನು ತಲುಪಿಸೋ ನಿಟ್ಟಿನಲ್ಲಿ. ಮತ್ತು ಇವತ್ತು ತುಂಬ ಪ್ರಾಕ್ಟಿಕಲ್ ಆಗಿ ಮಾತಾಡಬೇಕು ಅಂತಂದರೆ ಒಂದು ಎಷ್ಟು ಎಫರ್ಟ್ ಹಾಕಬೇಕು ಸಿನಿಮಾ ಮಾಡೋದಕ್ಕೆ, ಅದಕ್ಕಿಂತ ಜಾಸ್ತಿ ಎಫರ್ಟು ಎಫರ್ಟು ತಲುಪಿಸೋದಕ್ಕೆ ಹಾಕಬೇಕು. ಮತ್ತು ಅದಕ್ಕೆ ಬಜೆಟ್ ಜಾಸ್ತಿ ಆಗ್ತಿದೆ ಮಾರ್ಕೆಟಿಂಗು ಮತ್ತು ಪಬ್ಲಿಸಿಟಿಗೋಸ್ಕರ. ಅಷ್ಟನ್ನು ಅಫೋರ್ಡ್ ಮಾಡೋ ತಾಕತ್ತು ಪಾಪ ಒಂದು ಶಕ್ತಿ ಹೊಸೊಬ್ರಿಗಿಲ್ದೆ ತಲುಪಿಲ್ದೆ ಇರ್ಬೋದು. ಇನ್ನು ಕೆಲವು ಸರ್ತಿ ಇನ್ನೊಂದು ಏನಂತಂದರೆ ಥಿಯೇಟ್ರ್ ಸಮಸ್ಯೆಗಳಿದ್ದ ಅದು ತಲುಪಿರಲ್ಲ ಹೊಸಬ್ರುಗಳದ್ದು. ಮತ್ತು ಇನ್ನೊಂದು ದೊಡ್ಡ ವಿಚಾರ ಅಂತಂದರೆ ಸರ್, ನಾವು ಇನ್ನೂ ಹೊಸಬ್ರು ಪಿಕ್ಚರ್ಗಳನ್ನ ನೋಡಿ ಬೆಳೆಸುವ ಕಲ್ಚರ್ ಇನ್ನೂ ನಮ್ಮಲ್ಲಿ ಶುರುವಾಗಿದೆ, ಅದಿನ್ನೂ ಜನಜನಿತವಾಗಬೇಕು. ಒಂದಷ್ಟು ಒಂದೆರಡು ಮೂರು ವರ್ಷದ ಹಿಂದೆ ಒಂದು ಒಳ್ಳೆ ವಾತಾವರಣ ಇತ್ತು. ಬಟ್ ಈ ವರ್ಷ ಆ ಥರದ್ದೊಂದು ಪೂರಕವಾದ ವಾತಾವರಣ ಕಾಣಿಸ್ತಿಲ್ಲ ಹೊಸಬ್ರು ಪಿಕ್ಚರ್ನ ನೋಡಬೇಕು ಅನ್ನುವಂಥದ್ದು. ಇದಕ್ಕೆ ನನಗೆ ಅನ್ಸೋದು, ನನ್ನ ಅನಿಸಿಕೆ ಇದು, ಯಾರು ಈ ಏನು ನಮ್ಮ ಆಲ್ರೆಡಿ ಮೇನ್ ಸ್ಟ್ರೀಮಲ್ಲಿರೋ ಹೀರೋಗಳು, ಡೈರೆಕ್ಟರ್ಗಳು ಅವರು ಆ ಸಿನಿಮಾನ ತಲುಪಿಸೋ ನಿಟ್ಟಿನಲ್ಲಿ ಏನಾದ್ರು ಸಹಾಯ ಮಾಡಿ, ಪ್ರೆಸೆಂಟ್ ಮಾಡಿ, ಅಥವಾ ಇವ್ರು ಮುಂದೆ ನಿಂತು ಆ ಸಿನಿಮಾಗಳ ಬಗ್ಗೆ ಮಾತಾಡಿ, ಈ ಥರದ್ದೇನೋ ಮಾಡಿ ಜನರಿಗೆ ರೀಚ್ ಮಾಡಿಸ್ಬೇಕಾಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ತುಂಬ ಜನ ಪ್ರತಿಭಾವಂತರಿದ್ದಾರೆ, ಆದರೆ ಯಾಕೆ ಅವಕಾಶ ಸಿಗ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆಗೆ ಬರೋದಾದರೆ, ನಮ್ಮಲ್ಲಿ ಏನಾಗುತ್ತೆ ಅಂದರೆ ಸರ್, ಈಗ ಬ್ರ್ಯಾಂಡ್ ಹಿಂದೆ ಹೋಗೋರು ಜಾಸ್ತಿ. ನಾವು ಚೆನ್ನಾಗಿ ಬರಿತೀವಿ ಅನ್ನೋದು ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ ಯಾವ ಪಿಕ್ಚರ್ ಹಿಟ್ ಆಗಿದೆ ಅದರಿಂದ ಎಕ್ಕಿ ಅವ್ನ್ ಕರೀರಿ ಅಂತಾರೆ. ಅಂದ್ರೆ ತುಂಬಾ ಬೇಸಿಕ್ ಲೆವೆಲಲ್ಲಿ ಯೋಚನೆ ಮಾಡ್ತಾರೆ. ನಿಜವಾಗಿ ಇನ್ನೊಬ್ಬ ಪ್ರತಿಭಾವಂತನ ಹುಡುಕೋ ನಿಟ್ಟಿನಲ್ಲಿ ಕೆಲಸಗಳೇನು ಆಗ್ತಿಲ್ಲ. ಆ ಥರದ ಕೆಲಸಗಳಾದಾಗ ಹೊಸಬರಿಗೆ ಅವಕಾಶ, ಪ್ಲಾಟ್ಫಾರ್ಮು ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಏನಂದ್ರೆ ಈ ತೆಲುಗು ಕಲ್ಚರ್ ಇದೆ ಸರ್. ತೆಲುಗಲ್ಲಿ ಹೇಗೆ ಅಂದ್ರೆ ಒಬ್ಬ ನಿರ್ದೇಶಕ ಅವನೇನು ಮಾಡ್ತಾನೆ, ಅವನೇ ಒಂದು ಆಫೀಸ್ ಮಾಡಿಬಿಟ್ಟು ನಿರಂತರವಾಗಿ ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡಿಸ್ತಾ ಹೋಗ್ತಾರೆ. ಅದು ಸಿನಿಮಾ ಇರಲಿ ಇಲ್ಲದೆ ಇರಲಿ, ಸಿನಿಮಾ ಮಾಡೋ ಅಂಥದ್ದಲ್ಲಿ ಆಲ್ರೆಡಿ ಅವ್ರ ಹತ್ರ ಒಂದು ಎರಡು ಮೂರು ಸಿನಿಮಾ ಒಂದು ಸಬ್ಜೆಕ್ಟ್ ಇರ್ತದೆ, ಅದನ್ನು ಫೈನಲ್ ಮಾಡಿ ಸಿನಿಮಾ ಮಾಡ್ತಾರೆ. ಸೊ ಅವಾಗ ನಿಮಗೆ ಅಲ್ಲಿ ಕೂತಿರೋರು ಯಾರು, ಅವ್ರ ಕೆಪಾಸಿಟಿ ಏನು, ಇದೆಲ್ಲ ಗಮನಕ್ಕೆ ಬರುತ್ತೆ ಸರ್. ಸೊ ಅವಾಗ ನಿಮಗೆ ಯಾರು ಹೊಸಬ್ರನ್ನು ಕೂಡ ಭರವಸೆಯಿಂದ ಬರ್ಸ್ಬೋದು. ಇಲ್ಲಿ ಅದಾಗ್ತಿಲ್ಲ. ಹಂಗಾಗಿ ಹೊಸಬ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇನ್ನು ಸರ್, ಆ ರೆಕಗ್ನಿಷನ್ ಮತ್ತು ಕ್ರೆಡಿಟ್ ದೊಡ್ಡ ಸವಾಲು ಸರ್ ಇಲ್ಲಿ. ನಿಜ ಹೇಳ್ಬೇಕು ಅಂದ್ರೆ ಅದೇ ಸುಮ್ಮನೆ ಯಾರಿಗ ತಮಾಷೆ ಮಾಡ್ತಾ ಇರ್ತೀನಿ, ಬಿ ಎಮ್ ಟಿ ಸಿಲಿ ಬರ್ದಿರ್ತಾರೆ ನೋಡಿ, ಟಿಕೆಟ್ ಕೇಳಿ ಪಡೆಯಿರಿ ಅಂತ. ಹಂಗೆ ಕನ್ನಡ ಇಂಡಸ್ಟ್ರಿಲೂ ಬರೀಬೇಕು, ನಿಮ್ಮ ಕ್ರೆಡಿಟನ್ನು ನಿಮ್ಮ ಹೆಸರನ್ನ ಕೇಳಿ ಪಡೆಯಿರಿ ಅಂತ. ಆ ಥರ ವಾತಾವರಣ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ನನಗೇನೆ ಬಿಗಿನಿಂಗ್ ಡೇಸಲ್ಲಿ ರಘು ನಿಡುವಳ್ಳಿ ಅನ್ನೋದು ಉದ್ದಾಯ್ತು ಅಂದ್ಬಿಟ್ಟು ರಘು ಅಂತ ಹೆಸರು ಹಾಕಿರೋರು ಇದ್ದಾರೆ. ಸೊ ಬರ್ಸ್ಕೊಳ್ಳುವಾಗ ಏನು ಸಮಸ್ಯೆ ಇಲ್ಲ, ಬರೆದಾದ ನಂತರ ಇವೆಲ್ಲ ಸಮಸ್ಯೆ ಶುರುವಾಗುತ್ತೆ. ಇದೆ ಸಂಭಾವನೆ ವಿಚಾರದಲ್ಲೂ ತಕರಾರಿದೆ, ಇಲ್ಲ ಅಂತಲ್ಲ. ಮತ್ತೆ ಕ್ರೆಡಿಟ್ ವಿಚಾರದಲ್ಲೂ ಇದೆ. ಕ್ರೆಡಿಟ್ ವಿಚಾರದಲ್ಲಿ ಕೆಲವು ಸರ್ತಿ ಏನಾಗುತ್ತೆ ಅಂತಂದ್ರೆ, ನನಗೆ ನನಗೆ ಆಗಿರೋದು ಕಡಿಮೆ, ಬಟ್ ಬೇರೆಯವ್ರ ಅನುಭವ ಹೇಳಬೇಕು ಅಂದ್ರೆ ಇವರು ಏನೋ ಒಂದು ಬರ್ದಿರ್ತಾರೆ, ಅದನ್ನ ಬದಲಾಯಿಸ್ತಾರೆ. ಅಂದ್ರೆ ಬದಲಾಯಿಸೋದನ್ನ ತುಂಬಾ ಏನು ದೊಡ್ಡ ಬದಲಾವಣೆ ಅಲ್ಲ. ಹೆಣ್ಣು ಅಲ್ಲ, ಏನು ಸಹನೆ ಹೆಣ್ಣಿನ ಶಕ್ತಿ ಅಂತ ಏನಾದ್ರು ಇವನು ಬರ್ದಿದ್ರೆ ಅದನ್ನ ಸಹನೆ ಬದಲು ತಾಳ್ಮೆ ಹಾಕೊಂಡ್ಬಿಟ್ಟು ಇದು ನಾನು ಬರ್ದೆ ಅಂತ ಹಾಕೊಳ್ಳೋರು ಇದ್ದಾರೆ. ಸೊ ಈ ಥರದ್ದು ಏನಂತಾರೆ, ಇದು ಕೃತಿ ಚೌರ್ಯನೇ. ಯಾಕೆಂದ್ರೆ ಖಾಲಿ ಪೇಪರ್ ಮೇಲೆ ಯಾರು ಬರೀತಾನೆ ಅವ್ನು ರೈಟ್ರು, ಅದನ್ನ ತಿದ್ದವನು ಅಲ್ಲ. ಸೊ ಈ ನಿಟ್ಟಿನಲ್ಲಿ ಅನ್ಯಾಯಗಳಾಗ್ತಿದೆ. ಅದನ್ನ ಇವರೇ ಯಾರು ನಿರ್ದೇಶಕರು ನಿರ್ದೇಶಕರೇ ಸರಿ ಮಾಡ್ಬೇಕು ಸರ್. ಕೆಲವು ಕಡೆ ಸಂಭಾವನೆ ಕೊಡ್ತಾರೆ, ಆದರೆ ಅವ್ರ ಹೆಸ್ರು ಹಾಕೋತಾರೆ. ಇನ್ನು ಕೆಲವು ಕಡೆ ಹೆಸರು ಹಾಕ್ತಾರೆ, ಸಂಭಾವನೆ ಕೊಡಲ್ಲ. ಎರಡೂ ಇದೆ. ಇನ್ನೊಂದು ಬಿಗಿನಿಂಗ್ ಡೇಸಲ್ಲಿ ಈ ಥರದ್ದೆಲ್ಲ ಆಗುತ್ತೆ. ಇದನ್ನ ಮೀರಿ ನಾವು ಬೆಳಿಬೇಕಾಗತ್ತೆ. ಇನ್ನೊಂದು ಸರ್, ನಮ್ಮ ಸಿನಿಮಾದಲ್ಲಿ ಯಾವುದೇ ಸಿನಿಮಾ ರಿಲೀಸ್ ಆದಾಗ ಒಂದು ಒಂದು ಚರ್ಚೆ ಇರುತ್ತೆ. ಒಂದಷ್ಟು ಜನ ಹೇಳ್ತಾರೆ, ಮುಂಚೆ ಬರ್ತಾ ಇತ್ತಲ್ಲ ಆ ಥರದ್ದೊಂದು ಫ್ಯಾಮಿಲಿ ಸ್ಟೋರೀಸು, ಒಂದು ಕುಟುಂಬ ಸಮೇತ ಹೋಗಿ ನೋಡುವಂಥ ಕತೆಗಳು ಬರ್ತಾ ಇಲ್ಲ, ಬರೀ ಮಚ್ಚು ಕೊಚ್ಚು ರೊಚ್ಚು ಮತ್ತು ರಕ್ತಪಾತ ಇವೇ ಬರ್ತಾ ಇದ್ದಾವೆ ಅಂತ. ಇಲ್ಲಿ ಮೇಕರ್ಸ್ಗೆ ಒಂದು ಗೊಂದಲ ಇದೆ. ಏನಂದ್ರೆ ಫ್ಯಾಮಿಲಿ ಸಿನಿಮಾನ ನೋಡೋದಕ್ಕೆ ಆಡಿಯನ್ಸ್ ಇದ್ದಾರೆ ಅನ್ನೋದೊಂದು ದೊಡ್ಡ ಗೊಂದಲ. ಅದಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿಯನ್ನ ಕರೆದುಕೊಂಡು ಬರುವ ನಟರು ಯಾರು ಅನ್ನೋದು ದೊಡ್ಡ ಸವಾಲು. ಯಾಕೆಂದ್ರೆ ನಮ್ಮಲ್ಲಿ ಬೆರಳೆಣಿಕೆ ಎಷ್ಟು ಹೀರೋಗಳಿರೋದು, ಅದ್ರಲ್ಲಿ ಕೆಲವ್ರಿಗೆ ಮಾತ್ರ ಫ್ಯಾಮಿಲಿ ಆಡಿಯನ್ಸು ಬರುವಂಥದ್ದು. ಮತ್ತು ಇನ್ನೊಂದು ಏನಂದ್ರೆ ನನ್ನ ದೃಷ್ಟಿಲಿ ಸೀರಿಯಲ್ಗಳು ಆ ವಿಚಾರದಲ್ಲಿ ಫುಲ್ಫಿಲ್ ಮಾಡ್ತಿದ್ದಾವೆ. ಸಿನಿಮಾಗೆ ಹುಡ್ಕೊಂಡು ಬರೋದು ಇಲ್ಲ ಅಂತ ನಾನು ಹೇಳ್ತಿಲ್ಲ. ನನಗೂ ಈಗ ನಾನು ನಮ್ಮ ಮನೇಲೆ ಸೂರ್ಯವಂಶ ಪಿಕ್ಚರ್ನ ನೂರಾರು ಸತಿ ನೋಡಿದೀವಿ, ಆ ಥರದ ಆಡಿಯನ್ಸ್ ಇದ್ದಾರೆ. ಪರ್ಫೆಕ್ಟ್ ಬ್ಲೆಂಡ್ ಥರದ್ದು ಏನೋ ಒಂದು ಮಾಡಬೇಕು.
ಈಗ ಅದನ್ನ ಪ್ರಯತ್ನ ಮಾಡಕ್ ಹೋದಾಗ ಇಲ್ಲಿ ಕೆಲವು ಸರ್ತಿ ಏನಾಗುತ್ತೆ, ನಾವು ಪ್ರೊಡ್ಯೂಸರ್ ಹತ್ರ ಹೋದಾಗ ಟ್ರೆಂಡಲ್ಲೇ ಇಲ್ವಲ್ಲಮ್ಮ ನೀನು, ಔಟ್ಡೇಟೆಡ್ ಆಗಿದೆಯಾ ಅಂತ ನಮಗೆ ಕ್ವಶನ್ಸ್ ಬರುತ್ತೆ. ಸೊ ಇದನ್ನೆಲ್ಲ ಎದುರಿಸಿ ಈ ಕಡೆ ಆಡಿಯನ್ಸ್ನು ಬ್ಯಾಲೆನ್ಸ್ ಮಾಡಿ ಈಗಿನ ವೀಕ್ಷಕರಿಗೂ, ಈಗ ಯಾರು ಹೊಸ ಆಡಿಯನ್ಸ್ ಜೆನ್ಸಿ ಜನ್ರೇಷನ್ ಇದೆಯಲ್ಲ ಅವ್ರಿಗೂ ಸ್ಯಾಟಿಸ್ಫೈ ಮಾಡೋದು ದೊಡ್ಡ ಸವಾಲು ಸರ್. ಎಲ್ಲಾನು ಮಾಡೋಕ್ಕಾಗುತ್ತೆ ಅಂತ ನನ್ಗೆ ಅನ್ಸಿಲ್ಲ. ತುಂಬ ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಂದ್ರೆ ಒಂದು ಆಡಿಯನ್ಸ್ನ ಕ್ಯಾಡರ್ ಮಾಡಿ ಸಿನಿಮಾ ಮಾಡೋದೇ ಕರೆಕ್ಟ್. ಎಲ್ರಿಗೂ ಮಾಡ್ತೀವಿ ಅಂತ ಹೋದ್ರೆ ಇದು ಯಾರಿಗೂ ಸಲ್ಲಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಕುಟುಂಬ ಸಮೇತ ಫ್ಯಾಮಿಲಿ ಸಮೇತ ಸಿನಿಮಾಗಳು ನೋಡಬೇಕು ಅನ್ನೋದು ಪ್ರತಿಯೊಬ್ಬ ಡೈರೆಕ್ಟರ್ ಕನಸು ಸರ್. ನಮ್ಮ ತೆಲುಗಲ್ಲ ಆ ಥರದ ಒಂದು ಕಲ್ಚರ್ ಇದೆ. ಒಂದು ಹಬ್ಬ ಆಚರಣೆ ಮಾಡಿದ್ರೆ ನೆಂಟರು ಬಂದರೆ ಇಡೀ ಫ್ಯಾಮಿಲಿ ಸಮೇತ ಸಿನಿಮಾಗೆ ಹೋಗ್ತಾರಂತೆ. ಆ ಕಲ್ಚರು ನಮ್ಮಲ್ಲೂ ಮುಂಚೆ ಇತ್ತು, ಗಾಡಿ ಕಟ್ಕೊಂಡ್ಬಂದು ಸಿನಿಮಾಗಳು ನೋಡ್ತಾ ಇದ್ರು. ಅದು ಇತ್ತೀಚೆಗೆ ಕಡಿಮೆ ಆಗಿದೆ. ಅದು ಏನಾಗಿದೆ, ಈ ಕೈಗೆ ಎಂಟರ್ಟೈನ್ಮೆಂಟ್, ಓ ಟಿ ಟಿ, ಮೊಬೈಲಲ್ಲಿ ಸಿನಿಮಾ ನೋಡೋ ಕಲ್ಚರ್ ಬಂತಲ್ಲ, ಅಲ್ಲಿ ಶುರುವಾಯಿತು. ಬಟ್ ನಾ ನನ್ನ ದೃಷ್ಟಿಯಲ್ಲಿ ಒಂದು ಥಿಯೇಟ್ರ್ ಎಕ್ಸ್ಪೀರಿಯನ್ಸೇ ಬೇರೆ. ಸೊ ಈಗ ಮೇಕರ್ಸ್ಗಿರೋ ಸವಾಲು ಫ್ಯಾಮಿಲಿನ ಕರೆಸ್ಬೇಕು ಅಂತ ಅಂದರೆ, ಟು ಬಿ ಫ್ರ್ಯಾಂಕ್, ಒಂದು ಒಂದು ಕಮರ್ಷಿಯಲ್ ಪ್ಯಾಕೇಜ್ ಇರಬೇಕು. ಅಂದರೆ ಒಂದು ಒಳ್ಳೊಳ್ಳೆ ಸಾಂಗ್ಗಳಿರಬೇಕು, ಮತ್ತು ಒಂದಷ್ಟು ಎಮೋಷನ್ಸ್ ಇರಬೇಕು, ಡೀಪ್ ಎಮೋಷನ್ಸು. ಅದಕ್ಕಿಂತ ಹೆಚ್ಚಾಗಿ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಕತೆ ಇರ್ಬೇಕು ಸರ್. ಅಂದರೆ ನಾನು ಇದನ್ನ ಮೊಬೈಲಲ್ಲಿ ನೋಡಿದ್ರೆ ಸಾಕು ಅನ್ಸ್ಬಿಟ್ರೆ ಅವರು ಓ ಟಿ ಟಿಲಿ ಬರೋವರೆಗೂ ಕಾದ್ಬಿಡ್ತಾರೆ. ಸೊ ಇದು ಥಿಯೇಟ್ರಲ್ಲೇ ಹೋಗಿ ನೋಡಬೇಕು, ಇದನ್ನ ಜನರ ಜೊತೆನೇ ಸಂಭ್ರಮಿಸ್ಬೇಕು. ಈಗ ಕೆಲವು ರಜನಿಕಾಂತ್ ಸಿನಿಮಾನ ನಾವು ಒಬ್ಬೊಬ್ಬರೇ ಕುತ್ಕೊಂಡು ನೋಡಿ ಸಂಭ್ರಮಿಸೋಕ್ಕಾಗಲ್ಲ. ಯಾರೋ ಗುಂಪು ಜೊತೆ ಅವ್ರೇನೋ ಒಂದು ಎಂಟ್ರಿ ಕೊಟ್ಟಾಗ ವಿಷಲ್ ಹಾಕ್ತಾರಲ್ಲ, ಅದನ್ನ ನಾವು ಸಂಭ್ರಮದ ಭಾಗ ಆದ್ರೆ ಮಾತ್ರ ನಮ್ಗೆ ಅದ್ರದ್ದು ಇದು ರುಚಿ ಸಿಕ್ಕೋದು. ಸೊ ಆ ಥರದ ಲಾರ್ಜರ್ ದೆನ್ ಲೈಫ್ ಕತೆಗಳು ಮತ್ತು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಕತೆಗಳನ್ನ ಮಾಡಿ ನಾವು ಈಗಿನ ಆಡಿಯನ್ಸ್ನ ಕುಟುಂಬ ಸಮೇತ ಥಿಯೇಟ್ರಿಗೆ ಕರಿಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಇತ್ತೀಚೆಗೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂತಂತಂದ್ರೆ ಥಿಯೇಟರ್ಗಳು ಬಂದಾಗ್ತಿರೋ ಸರ್. ಅಂದ್ರೆ ನಮಗೊಂದು ಚೈಲ್ಡ್ಹುಡ್ ಮೆಮೊರೀಸ್ ಇದ್ದಂಥ ಎಷ್ಟೋ ಥಿಯೇಟರ್ಗಳು ಇವತ್ತಿಲ್ಲ. ನಾನು ಬೆಂಗಳೂರಿಗೆ ಬಂದಾಗ ಮೆಜೆಸ್ಟಿಕ್ಕು, ಸಾಗರು ಆ ಥರದ್ದೆಲ್ಲ ಥಿಯೇಟ್ರ್ ಇತ್ತು, ಈಗಿಲ್ಲ. ಏನಕ್ಕೆ ಅಂತಂದ್ರೆ ಸರ್, ನಮ್ಮ ಪಾಯಿಂಟ್ ಆಫ್ ವ್ಯೂಗಿಂತ theatre owners point of view ಹೋದ್ರೆ ಅಲ್ಲಿ ಏನಾಗ್ತಿದೆ, ಥಿಯೇಟ್ರಿಗೆ ಕರ್ಕೊಂಬರೋ ಹೀರೋಗಳ ಸಂಖ್ಯೆ ಕನ್ನಡದಲ್ಲಿ ಕಡಿಮೆ ಇದೆ. ತೆಲುಗಲ್ಲಿ ನಿಮಗೆ ಥಿಯೇಟ್ರಿಗೆ ಕರ್ಕೊಂಬರುವಂಥ ಹೀರೋಗಳು ಒಂದು ಇಪ್ಪತ್ತು ಜನ ಇದ್ರೆ, ಇಲ್ಲಿ ಒಂದು ಬೆರಳೆಣಿಕೆ ಅಷ್ಟು ಜನ. ಸೊ ಒಂದು ಥಿಯೇಟ್ರ್ ನಡಿಬೇಕು ಅಂತಂದ್ರೆ ಇರೋರೇ ಒಂದ್ ಎರಡು ಮೂರು ಸಿನಿಮಾ ಮಾಡ್ಬೇಕಾಗುತ್ತೆ ನಮ್ಮ ದೊಡ್ಡ ದೊಡ್ಡ ಹೀರೋಗಳು. ಬಟ್ ಆದ್ರೆ ಇಲ್ಲಿ ಏನಾಗ್ತಿದೆ, ಒಬ್ಬ ಹೀರೋ ಮೂರ್ ಮೂರು ವರ್ಷಕ್ಕೊಂದು ಸಿನಿಮಾ ಹಿಂಗಾಗ್ತಿರೋದ್ರಿಂದ ಈ ಥಿಯೇಟರ್ ಅಂದ್ರೆ ಬರೀ ಸಿನಿಮಾ ಮಾತ್ರ ಅಲ್ಲ, ಅಲ್ಲಿ ಯಾರೋ ಪಾಪ್ಕಾರ್ನ್ ಮಾಡ್ತಿರ್ತಾರೆ, ಅಲ್ಲಿಂದ ಪಾರ್ಕಿಂಗು. ಸೊ ಇವರೆಲ್ಲರೂ ಹೊಟ್ಟೆ ತುಂಬಬೇಕಂದ್ರೆ ನಿರಂತರವಾಗಿ ನಾವು ಸಿನಿಮಾನ ಕೊಡ್ತಾನೆ ಹೋಗ್ಬೇಕು. ಆಗ ಮಾತ್ರ ಇರೋ ಥಿಯೇಟರ್ಗಳು ಉಳಿತವೆ. ಇಲ್ಲದೆ ಹೋದ್ರೆ ಒಂದ್ಸಗೆ ಹಿಂಗೇನೆ ಥಿಯೇಟರ್ಗಳೆಲ್ಲ ಮುಚ್ಚಿ ನಾವು ಮೊಬೈಲಲ್ಲಿ ನೋಡ್ಬೇಕಾದ ಪರಿಸ್ಥಿತಿ ಬರುತ್ತೆ. ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಬೇಕು ಅಂತಂದ್ರೆ ಜನ ಯಾಕೆ ಥಿಯೇಟ್ರಿಗೆ ಬರ್ತಿಲ್ಲ, ಥಿಯೇಟರ್ ಮುಚ್ತಾ ಇದ್ದಾವೆ ಅಂದ್ರೆ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದ್ರೆ ಇಲ್ಲಿ ಏನಾಗಿದೆ, ರೇಟ್ ಆಫ್ ಅಡ್ಮಿಷನ್ನು ಜಾಸ್ತಿ ನಮ್ಮಲ್ಲಿ ಬೇರೆ ತಮಿಳ್ನಾಡು, ಕ ಕೇರಳ ಮತ್ತೆ ಆಂಧ್ರಗಿಂತ. ನಮ್ಮ ಮಲ್ಟಿಪ್ಲೆಕ್ಸ್ ಅಂತೂ ಹೋಗ್ಬಿಟ್ರೆ ಫ್ಯಾಮಿಲಿ ಗಿಮಿಲಿ ಹೋದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು.
ಅಂದರೆ ಇಲ್ಲಿ ಗೌರ್ಮೆಂಟ್ದು ಕಂಟ್ರೋಲ್ ಇಲ್ಲ. ಅಂದರೆ ಥಿಯೇಟರ್ ಪ್ರೈಸ್ ಬಗ್ಗೆ, ರೇಟ್ ಆಫ್ ಅಡ್ಮಿಷನ್ ಬಗ್ಗೆ ಇಷ್ಟೇ ಮಾಡ್ಬೇಕು ನೀವು, ಇದಕ್ಕಿಂತ ಜಾಸ್ತಿ ಮಾಡಂಗಿಲ್ಲ ಅಂತ. ಯಾವುದೋ ಒಂದು ಪಿಕ್ಚರ್ ಸಾವಿರಾರು ರೂಪಾಯಿ ಎಲ್ಲ ಮಾಡ್ಬಿಡ್ತಾರೆ ಫಸ್ಟ್ ಡೇ ಎಲ್ಲ. ಸೊ ಈ ಥರ ಸಮಸ್ಯೆಗಳಿರೋದ್ರಿಂದ ನಾವು ಬರೀ ಮೇಕರ್ಸ್ ದೂರದಂತಲ್ಲ ಸರ್, ಈಗ ಥಿಯೇಟರ್ ಅವರು ಓನರ್ಸ್ ಆಗಲಿ ಮತ್ತು ನಮ್ಮ ಪ್ರೊಡ್ಯೂಸರ್ಸ್ ಆಗಲಿ ಅವ್ರುಗಳು ಕೂಡ ಒಂದ್ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಯಾಕೆ ಇಲ್ಲದೆ ಹೋದ್ರೆ ನಿಮಗೆ ಆ, ಜನ ದಿನೇ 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 ಆಡಿಯನ್ಸ್ನ ಕಳ್ಕೊಬೇಕಾಗುತ್ತೆ ಈ ಥರ ಶಿಸ್ತಿಲ್ಲದೆ ಹೋದ್ರೆ ಒಂದು ಟಿಕೆಟ್ ಪ್ರೈಸಲ್ಲಿ. ಕನಸು ಇಟ್ಕೊಂಡೇನು ಬಂದಿಲ್ಲ, ಆದರೆ ಇಲ್ಲಿ ಬಂದ ಮೇಲೆ ಒಂದಷ್ಟು ಕನಸುಗಳು ಶುರುವಾಗಿದೆ ಜರ್ನಿಲಿ. ಅದೇ ಹಂತ ಹಂತವಾಗಿ ಮೇಕಪ್ಪಿಂದ ಅಸಿಸ್ಟೆಂಟ್ ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಡೈಲಾಗ್ ರೈಟ್ರು, ಒಂದಷ್ಟು ಸಿನಿಮಾಗಳಿಗೆ ಸಾಂಗ್ಗಳು ಕೂಡ ಬರ್ದಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡ್ತೀರಾ ಅಂತಂದರೆ, ಈಗ ಆ ನಿಟ್ಟಿನಲ್ಲಿ ರಾಯಲ್ ಸಿನಿಮಾಗೆ ಕತೆ ಬರ್ದಿದ್ದೀನಿ. ರೈಟರ್ ಆಗಿ ಇನ್ನೂ ದೊಡ್ಡದಾಗಿ ಏನೋ ಮಾಡಬೇಕು ಅನ್ನೋದಿದೆ ಕನಸು. ರೈಟಿಂಗ್ ಡಿಪಾರ್ಟ್ಮೆಂಟಲ್ಲೇ ಅಂದರೆ ಒಂದಷ್ಟು ಜನ ನನ್ನ ಬಳಗನ ಈಗ ಸ್ಕ್ರಿಪ್ಟ್ ರೈಟರ್ಸ್ ಅನ್ನೋದೇ ಒಂದು ಬಳಗನ ಮಾಡಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಒಂದು ಸ್ಕ್ರೀನ್ ಪ್ಲೇ ಡಿಸ್ಕಷನ್ ಟೀಮ್ ಅಂತ ಒಂದು ಮೂರ್ನಾಲ್ಕು ಜನನ ಮಾಡಿ ಆ, ನಮ್ಮ ರಾಯಲ್ ಟೀಮಲ್ಲಿ ಕೂರಿಸಿದ್ದೆ. ಸೊ ಅದನ್ನು ಮುಂದುವರಿಸ್ಬೇಕು. ಯಾರಾದರೂ ನಮ್ಮನ್ನು ಗುರುತಿಸ್ಬಿಟ್ಟು ಇವರು ಇವ್ರ ಹತ್ರ ಹೋದ್ರೆ ಟೋಟಲ್ ಸ್ಕ್ರೀನ್ ರೈಟಿಂಗ್ ಕೆಲಸನೇ ಆಗುತ್ತೆ ಅನ್ನೋದೊಂದು ಭರವಸೆ ಮೂಡಿಸ್ಬೇಕು ಅನ್ನೋದಿದೆ. ಅದಾದಮೇಲೆ ಹೌದು, ನನಗೊಂದು ಕಾಡೋ ಕತೆ ಬಂದಾಗ ನಾನು ಡೈರೆಕ್ಷನ್ ಮಾಡಬೇಕು ಅನ್ನೋದೊಂದು ಖಂಡಿತವಾಗಿದೆ. ಆ, ಒಳ್ಳೊಳ್ಳೆ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅನ್ನೋದೊಂದು ಖಂಡಿತ ಇದೆ. ಯಾಕೆಂದ್ರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ, ಒಬ್ಬ ಡೈರೆಕ್ಟರ್ ಆಗಬೇಕು ಅಂತ. ಅದು ನೆಕ್ಸ್ಟ್ ಮುಂದಿನ ಹಂತದಲ್ಲಿ. ಹಾಂ, ಇನ್ನು ತುಂಬ ಜನರಿಗೆ ಒಂದು ಇದೆ, ನಾವೇ ಕತೆ ಬರೆದು ಡೈರೆಕ್ಷನ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಯಾಕೋ ಅವ್ರ ಮೇಲೆ ಒತ್ತಾಯ ಏರ್ಕೊಡ್ತಾರೆ. ನನಗೇನು ಆ ಥರದ್ದು ನಿರ್ಬಂಧ ಇಲ್ಲ. ಕತೆ ಯಾರ್ದು ಬೇಕಿದ್ರು ಆಗಿರ್ಬೋದು, ನನಗೆ ಕಾಡಿದ್ರೆ ಸಾಕು. ಅದು ಯಾರ್ದೋ ಒಬ್ರು ಕತೆ ಕಾಡಿದ್ರು ಕೂಡ ಅದನ್ನ ನಾನು ನನ್ನ ಪರಿಭಾಷೆಗೆ, ಈ ಸಿನಿಮಾ ಪರಿಭಾಷೆಗೆ ಒಗ್ಗಿಸ್ಕೊಂಡು, ಅದು ಲಿಟ್ರೇಚರ್ ಪೀಸ್ ಆಗಿರ್ಬೋದು ಅಥವಾ ಸಿನಿಮಾಗೆ ಯಾರೋ ಬರ್ದಿರೋ ಕತೆ ಆಗಿರ್ಬೋದು, ಅದನ್ನ ಮಾಡೋದಕ್ಕೆ ಮುಕ್ತ ಮನಸ್ಸಿಂದ ನಾನು ರೆಡಿ ಇದ್ದೀನಿ. ಏನಂದ್ರೆ ನನಗೆ ಅದು ಇಲ್ಲ ನೀನು ಮಾಡು ಅನ್ನೋ ಥರ ಒಂದು ಕಾಡಬೇಕು. ಆ ನಿಟ್ಟಿನಲ್ಲಿ ಆ ಕತೆ ನನ್ಗೆ ಕಾಡಿದ್ರೆ ನಾನು ಖಂಡಿತ ನಾನು ಡೈರೆಕ್ಷನ್ ಮಾಡಬೇಕು ಅನ್ನೋದು ಒಂದು ಆಸೆ ಇದೆ. ಇದು ನನ್ನ ಗ್ರಹಿಕೆ, ನನ್ನ ಮಿತಿನೂ ಇರ್ಬೋದು. ಇದು ಎಲ್ಲವೂ ನಾನು ಹಂಚಿಕೊಂಡಿದ್ದು ನನ್ನ ಅನಿಸಿಕೆ ಮಾತ್ರ. ಆ, ಈ ಸಾರ್ವತ್ರಿಕ ಜನರಲೈಸ್ ಆಗಿ ನಾನು ಏನೋ ಒಂದು ವಿಚಾರನ ಹೇಳಿಲ್ಲ. ಇವತ್ತಿನ ದಿನದಲ್ಲಿ ನನಗೆ ಖುಷಿ ಆಗತ್ತೆ ಏನಂತಂದ್ರೆ, ಮುಂಚೆ ನಾವು ಸಿನಿಮಾ ನೋಡ್ಬೇಕಾದ್ರೆ ಯಾರು ಬರ್ದಿದ್ದು ಅನ್ನೋದು ಒಂದು ಗಮನನೇ ಇರ್ತಿರ್ಲಿಲ್ಲ. ಇವತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ ಬಂದು ಯೂಟ್ಯೂಬಲ್ಲಿ ಈ ಥರ ಈಗ ನಮ್ಗೆ ಹೇಗೆ ಮಾರುತಿ ಅವರು ಬಂದು ಇಂಟರ್ವ್ಯೂ ಮಾಡ್ತಾ ಇದ್ದಾರೋ ಆ ಥರ ಒಂದಷ್ಟು ಚಾನೆಲ್ಗಳು ಬಂದ ಮೇಲೆ ನಾನು ಮುಂಚೆ ಎಲ್ಲ ನನ್ನ ಹೆಸರು ಕೇಳಿರೋರಿಗೆ ಸ್ವಲ್ಪ ಈಗ ಮುಖನೂ ಗೊತ್ತಾಗ್ತಿದೆ. ಇದು ಗೊತ್ತಾಗ್ಬೇಕಾದ್ರೆ ಖಂಡಿತ ಗೊತ್ತಾಗಬೇಕು. ರೆಮ್ಯುನರೇಷನ್ ವಿಚಾರದಲ್ಲಿ ಇದು ಕೌಂಟ್ ಆಗುತ್ತೆ. ಮತ್ತು ಇನ್ನೊಂದು ಏನಂದ್ರೆ, ಬೇರೆ ಭಾಷೆಯವರು ನೋಡುವಾಗ ಯೂಟ್ಯೂಬಲ್ಲೋ ವಿಕಿಪೀಡಿಯಾ ಪೇಜಲ್ಲೋ ಇನ್ನೊಂದೆಲ್ಲೋ ನಮ್ಮ ಹೆಸರಿದ್ದಾಗ ಅವ್ರಿಗೆ ಓ ಇವನ್ ರೈಟ್ರು ಅಂತ ಅಂದ್ಬಿಟ್ಟು ಗುರುತಿಸ್ತಾರೆ. ಅಂದ್ರೆ ಇವತ್ತು ರೆಕಗ್ನಿಷನ್ ಪ್ರಶಂಸೆ ಅನ್ನೋದು ಆ, ನಮ್ಮ ವೃತ್ತಿಯ ಭಾಗ. ನಾನು ಮುಂಚೆ ಅನ್ಕೊಂತಾ ಇದ್ದೆ, ಆಯಾ ಬಿಡಪ್ಪ ನಾವು ಬರ್ಕೊಂಡಿದ್ರೆ ಸಾಕು, ಯಾಕೆ ಮೀಡಿಯಾ ಮುಂದೆ ಹೋಗ್ಬೇಕು ಅಂತ. ಬಟ್ ಇವತ್ತು ನನಗೆ ಅರ್ಥ ಆಗಿರೋದೇನಂದ್ರೆ, ಖಂಡಿತವಾಗಿ ನಮ್ಮ ಮನಸ್ಸಿನ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚ್ಕೊಳ್ಳೇಬೇಕು. ಹಂಚ್ಕೊಂಡಾಗ್ಲೇ ನಮ್ಮ ಇಂಟ್ರಾಕ್ಷನ್ ಇರೋದು. ನಾವು ಜನರಿಗೋಸ್ಕರ ಬರಿತಾ ಇದ್ವಿ ಅಂದ್ರೆ ಜನರಿಗೆ ಜನರ ಜೊತೆ ಇಂಟ್ರಾಕ್ಷನ್ ಇರಬೇಕು ಅಂದ್ರೆ ಈ ಮೀಡಿಯಾಗಳು ಮಧ್ಯದಲ್ಲಿ ನಿಂತ್ಕೊಂಡು ಆ ಕೆಲಸ ಮಾಡ್ತಿದೆ. ನನ್ನನ್ನು ಇವತ್ತು ಆ, ಮಾತಾಡಿಸಿದ್ದಕ್ಕೆ, ನನಗನ್ಸಿದ್ದನ್ನ ಅನಿಸಿಕೆಗಳನ್ನ ಹಂಚ್ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.